ಇವತ್ತು ಕೋರ್ಟಾಗ ನನ್ನ ಮಗಂಗುವೆ ಲಕ್ಷ್ಮಿ ಮಗಳಿಗುವೆ ಡಿವೋರ್ಸ್ ಐತೈತಿ. ಹಾಂ, ಆಗ್ಬಿಟ್ರೆ ಸಾಕು, ನನ್ನ ಮಗಂಗ ಎಲ್ಲಾರು ಒಳ್ಳೆ ಕಡೆ ಹೆಣ್ಣು ನೋಡಿ ಮದುವೆ ಮಾಡ್ತೀನಿ. ಹಾಂ, ಫಸ್ಟ್ ತೊಲ್ಗೋಗ್ಬಿಟ್ರೆ ಸಾಕು, ಕಾಯ್ತಾವನಿ.
ಏನ್ರಿ ಜಗಪ್ಪರೇ, ಇವತ್ತೇನು ಕೇಸ್ ಇದೆ? ಯಾರ್ದು ಮಾತಾಡ್ತಿರೋದು? ಏನೋ ಡಿವೋರ್ಸ್ ಕೇಸ್ ಅಂತಂದಿದ್ದೀರಾ, ಮತ್ತೆ DNA test ಒಂದು ಕೇಸ್ ಇದೆ. ಯಾವುದು ಫಸ್ಟು ಇವತ್ತು ಸರ್? ಇವತ್ತು ಮೊದಲು ಡಿವೋರ್ಸ್ ಕೇಸ್ನ ತಗೊಳ್ಳೋಣ ಅಂತ ತಗೊಂಡಿವಿ. DNA test ಆಮೇಲೆ ಮಾಡೋಣ ಅಂತ ಅನ್ಕೊಂಡಿವಿ. ಫಸ್ಟು ಇದು ಇವರೇ ಫಸ್ಟ್ ಬಂದಿದ್ದಾರೆ, ಅದಕ್ಕೆ ಇದನ್ನ ಪ್ರೊಡ್ಯೂಸ್ ಮಾಡಿದ್ರಿ ಸರ್. ಅವರಿಬ್ರು ಕಟ್ಕಟಲ್ಲಿ ಬಂದಿಲ್ಲ ಕೇಳ್ರಿ. ವಾದ ಪ್ರತಿವಾದಗಳು ನಡೀಲಿ. ಯಾಕೆ ಡಿವೋರ್ಸ್ ತೊಗೊಂಡಿದ್ದಾರೆ, ಏನಕ್ಕೆ ತೊಗೊಂಡಿದ್ದಾರೆ, ಇಷ್ಟು ದಿನ 6 ತಿಂಗಳು ಯಾಕೆ ಪೇಪರ್ನ ಕನ್ಸಿಡರ್ ಮಾಡಿಲ್ಲ, ನಾವು ಇದ್ರ ಲೆಟ್ರ್ ಕಳ್ಸಿದ್ರು ಯಾಕೆ ಅರ್ಧಾಕಿದ್ದಾರೆ, ಪ್ರತಿಯೊಂದು ಡಿವೋರ್ಸ್ ನೋಟಿಸ್ ಕಳ್ಸಿದೀವಿ ಯಾಕೆ ಅರ್ಧಾಕಿದ್ದಾರೆ, ಎಲ್ಲದಕ್ಕೂ ಇವತ್ತು ಉತ್ತರ ಬೇಕು, ಕಳ್ಸಿ ಅವ್ರನ್ನ. ನನ್ನ ಕ್ಲೈಂಟ್ ಆದ ರಾಜವರು ಕಟ್ಕಟೆಗೆ ಬಂದು ನಿಲ್ಬೇಕು. ಲಕ್ಷ್ಮಿ ಪರವಾಗಿ ವಾದ ಮಾಡೋಕ್ಕೆ, ಲಕ್ಷ್ಮಿ ಅವ್ರ ಮಗಳು ಶಾಂತಿ ಪರವಾಗಿ ವಾದ ಮಾಡೋಕ್ಕೆ ಯಾರು ಇಲ್ಲ ಸರ್, ಅವರೇ ವಾದ ಮಾಡ್ಕೊಂತಾರಂತೆ. ಹೌದಾ? ಅವ್ರ ಕೇಸ್ನ ಅವರೇ ವಾದ ಮಾಡ್ಕೊಬೋದ್ರಿ, ಅದಕ್ಕೆ ಯಾವುದೇ ಅಬ್ಜೆಕ್ಷನ್ ಇಲ್ಲ. ಅವ್ರಿಗೆ ಯಾರು ಲಾಯರ್ ಸಿಕ್ಕಿಲ್ಲ ಅಂತೇಳಿ ಅವ್ರ ಕೇಸ್ನ ಅವರೇ ವಾದ ಮಾಡ್ಕೊಬೋದು. ಅದಕ್ಕೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಅದನ್ನ ಕನ್ಸಿಡರ್ ಮಾಡ್ತೀವಿ. ಕರ್ಕೊಂಬಂದು ನಿಲ್ಸ್ರಿ. ಅವ್ರ ಹೆಸರೇನಂದ್ರಿ? ಶಾಂತಿ ಅಲ್ಲ? ಕರ್ಕೊಂಬಂದು ನಿಲ್ಸಿ. ತಗೊಳ್ಳಿ ರಾಜವರೇ, ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ಹೇಳಿ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ ಎಂದು ಪ್ರಮಾಣ ಮಾಡಿ. ಏನು ಹೇಳಬೇಕು ನೀವು ಜಡ್ಜ್ ಮುಂದೆ ಹೇಳ್ರಿ. ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನೇ ಬಿಟ್ಟು ಬೇರೆ ಏನು ಹೇಳುವುದಿಲ್ಲ. Your honour, ನಮ್ಮ ಕ್ಲೈಂಟ್ ಆದ ರಾಜ್ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ಆದ್ರೂ ಅವರು ಚೆಕಪ್ ಮಾಡಿಸಿದ್ದಾರೆ, ಪ್ರತಿಯೊಂದು ಚೆಕಪ್ ಮಾಡಿಸಿದ್ದಾರೆ. ಆ ರಿಪೋರ್ಟ್ ಎಲ್ಲ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಏನಕ್ಕಂದ್ರೆ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿ ಡಾಕ್ಟ್ರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದ್ರೂ ಮದುವೆ ಆಗಿ 1.5 ವರ್ಷ ಆಗಿದೆ, ಅವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ. ಯಾಕೆ ಮಕ್ಕಳಾಗಿಲ್ಲ ಅಂತ ಅವ್ರನ್ನ ಹೆಂಡತಿನ ಕ್ವಶನ್ ಮಾಡಿದಾಗ ಅವ್ರು ಹೇಳೋ ಪ್ರಶ್ನೆ ಇಷ್ಟೇ, ನಾವು ಹೆಣ್ಮಕ್ಳಾಗಿ ಇದ್ಕೊಂಡು ನಾವೇ ಇರಬೇಕಾ, ನಾವೇ ತೋರಿಸ್ಕೊಬೇಕಾ, ನೀವು ತೋರ್ಸೋಕ್ಕಾಗಲ್ವಾ ಅಂತೇಳಿ. ಆದರೆ ನಮ್ಮ ಕ್ಲೈಂಟ್ ರಾಜ್ ಅವರು ಹಾಸ್ಪಿಟಲ್ ಪ್ರತಿಯೊಂದು ತೋರಿಸಿದ್ದಾರೆ, ಚೆಕಪ್ ಮಾಡಿಸ್ಕೊಂಡಿದ್ದಾರೆ, ಅದ್ರ ಪ್ರೂಫ್ ಎಲ್ಲ ನಿಮ್ಮ ಹತ್ರ ಇದೆ ನೋಡಿ ಸರ್. ರಾಜು ಏಜ್ ಬಂದು 28 ಇದೆ. ಏಜು 28 ಇವ್ರಿಗೆ. ಇದ್ರಲ್ಲಿ ನೋಡಿದ್ರೆ 24 ಇದೆ, ಇದ್ರಲ್ಲಿ 28 ಇದೆ. ರಾಜು ಅವರು ಸೆಮೆನ್ ಅನಾಲಿಸಿಸ್ ಟೆಸ್ಟು 20 ಮಿಲಿಯನ್ ಇದೆ. ಓಕೆ ಓಕೆ ಓಕೆ. ವೈಫ್ ಹೆಸರು ಇಲ್ಲಿ ಬೇರೆ ಹಾಕಿದ್ದಾರಲ್ಲ, ಏನಿದೆ ಇದರಲ್ಲಿ? ಓಹೋ, ಏನೋ ಮಾಡಿದ್ದಾರೆ ಇದು. ಆಮೇಲೆ ಕ್ಲಾರಿಟಿ ತೊಗೊತೀನಿ. ಫಸ್ಟ್ ಈ ಹುಡುಗಿನ ವಿಚಾರಣೆ ಮಾಡೋಣ. ಹೇಳಿ ಅಮ್ಮ, ನಿಮ್ಮ ವಾದ ಮಾಡೋರು ಪ್ರತಿವಾದ ಮಾಡೋರು ಯಾರು ಲಾಯರ್ ಇಲ್ಲ? ನೀವು ಯಾರು ಲಾಯರ್ನ ಕನ್ಸಿಡರ್ ಮಾಡಿಲ್ಲಮ್ಮ?
ಇಲ್ರಿ ಸರ್, ನಮ್ಮ ಮಾವರು ಹೇಳಿದಾರ, ನೀವು ನಿನ್ನ ವಾದ ನೀನ ಪ್ರತಿವಾದ ಮಾಡ್ಕೋ, ನೀನೇ ವಾದ ಮಾಡು, ಯಾರಿಗೂ ಕೊಡ್ಬೇಡ ಈ ಕೇಸ್ನ, ಜನ ಸರಿ ಇಲ್ಲ ಅಂತೇಳಿ ನಮ್ಮ ಮಾವರು ನಂಗೆ ಸಪೋರ್ಟ್ ಆಗಿದ್ದಾರ್ರಿ. ಅದಕ್ಕೆ ನನ್ನ ವಾದ ನಾನಾ ಮಾಡ್ತೀನಿ ರೀ.
ಹೇಳಮ್ಮ, ಯಾಕಮ್ಮ ಈಗ ಡಿವೋರ್ಸ್ ತೊಗೊಂತಿರೋದು ಯಾವ ಕಾರಣಕ್ಕೋಸ್ಕರ? ಏನು ಕಾರಣ ಇದೆ? ಯಾಕೆ ಮಗು ವಿಚಾರಕ್ಕೊಂದಕ್ಕೇನೆ ಡಿವೋರ್ಸ್ ತೊಗೊಂತಿದ್ರ, ಇಲ್ಲಾಂದ್ರೆ ಗಂಡ ಮನೆಯಿಂದ ಏನಾದ್ರು ಕಿರುಕುಳ ಇದೆಯಾ ನಿಮಗೆ? ಪ್ರತಿಯೊಂದನ್ನು ತಿಳಿಸ್ಬೋದಮ್ಮ ನಮ್ಮ ಹತ್ರ?
ಅಲ್ರಿ ಸರ, ನನ್ನ ಹತ್ರ ಇರೋದು ಒಂದೇ ಕ್ವಶನು. ಹೆಣ್ಮಕ್ಳು ಗರ್ಭ ಧರಿಸ್ತಾರ ಅಂದ್ರ, ಗರ್ಭ ತಾಯಿ ಆಗ್ತಾರ ಅಂದ್ರ ಹೆಣ್ಮಕ್ಳಿಂದ ಒಬ್ಬರಿಂದಾನೇ ಪ್ರಾಬ್ಲಮ್ ಇರುತ್ತಾ? ಗಂಡ ಯಾವುದಕ್ಕೂ ಪ್ರಾಬ್ಲಮ್ ಅಲ್ವಾ? ನಾನ್ ಕೇಳತ್ಕ ಒಂದು ಆನ್ಸರ್ ಕೊಟ್ಬಿಡ್ರಿ ಸರ್. ನಾನು ಫೋನ್ ಇಟ್ಕೊಂಡಿನಿ, ಪ್ರತಿಯೊಂದು ಓದೀನಿ, ನಾನು ಸೈಬರ್ ಕಂಪ್ನಿಯಾಗ ಕೆಲಸ ಮಾಡ್ತೀನಿ, ಎಲ್ಲ ಗೊತ್ತಿರ್ತಾವ್ರಿ. ಆದ್ರ ಇವ್ರ್ಗ ಅರ್ಥ ಮಾಡಿಸಿ ಹೇಳಕ್ ಆಗ್ತಿಲ್ರಿ ಇಲ್ಲಿ. ನನ್ಗ ಇದೊಂದಕ್ಕ ಉತ್ತರ ಬೇಕ್ರಿ. ಹೆಣ್ಣು ತಾಯಿ ಆಗ್ತಾಳೆ ಅಂದ್ರೆ ಹೆಣ್ಣು ಒಬ್ಳದೇ ಪಾತ್ರ ಇರುತ್ತಾ ಇದ್ರಾಗ? ಗಂಡ ಯಾವ್ದಕ್ಕೂ ಪಾತ್ರ ಅಲ್ವಾ ಸರ್?
ಅಲ್ಲಮ್ಮ, ಯಾರಮ್ಮ ಹೇಳ್ದವ್ರು ಈಗಿನ ಕಾಲದಲ್ಲಿ ಡಿವೋರ್ಸ್ ಕೇಸ್ ಆಗ್ತಿರೋದೇ 3/4% ಮಗು ಆಗ್ತಿಲ್ಲ ಅಂತೇಳಿ. ಅದು ಯಾವ ಕಾರಣದಿಂದ ಆಗ್ತಿದೆ ಗೊತ್ತಾ? ನನ್ನ ಇದರಲ್ಲಿ ನಮ್ಮ ಕೋರ್ಟಲ್ಲೇನೆ ಯಾವ್ದ್ರಿಂದ ಆಗ್ತಿದೆ ಅಂದ್ರೆ ಆಲ್ಮೋಸ್ಟ್ ಹುಡುಗಂಗೆ ಮಕ್ಕಳಾಗಲ್ಲ, ಹುಡುಗಿಗೆ ಆಗುತ್ತೆ. ಹುಡುಗಿಗೆ ಆ ಸುಖ ಇಲ್ಲ, ನನ್ಗೆ ಅನುಭವ ಇಲ್ಲ, ನನಗೆ ಅವನ ಹತ್ರ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಅವ್ನು ನನ್ಗೆ ಆ ಸುಖ ಕೊಡ್ತಿಲ್ಲ ಅಂತೇಳಿ 3/4%, 100ರಲ್ಲಿ 80% ಜನ ಡಿವೋರ್ಸ್ ತಗೊಂತಿರೋದೇ ಹೆಣ್ಮಕ್ಳು. ಏನಕ್ಕೆ ಅಂತ ಹೇಳ್ಬಿಡ್ತೀನಿ ಕೇಳಿ. ಅವ್ರಿಗೆ ಇಷ್ಟು ಆಸೆ ಇಟ್ಕೊಂಡು ಅವ್ರ ಗಂಡನ ಹತ್ರ ಬರ್ತಾರೆ, ಆದ್ರೆ ಆ ಖುಷಿ ಕೊಟ್ಟಿಲ್ಲ, ಸುಖ ಕೊಟ್ಟಿಲ್ಲ ಅಂದಮೇಲೆ ಗಂಡ ಏನಕ್ಕೆ ಬೇಕು? ಆ ವಿಚಾರಕ್ಕೆ ಅವರು ಡಿವೋರ್ಸ್ ತಗೊಂಡು ಎಷ್ಟು ಕೇಸ್ಗಳಾಗಿದೆ. ನಾನು ಹೇಳ್ತೀನಲ್ಲ, ಡಿವೋರ್ಸ್ ನಾವೇ ಕೊಟ್ಟಿದ್ದೀವಿ. ಅಬ್ಜೆಕ್ಷನ್ ಇವರ ಡಿವೋರ್ಸ್ ಏನಿದೆ ಅದ್ರದ್ದು ಮಾತ್ರ ಕೇಳ್ಕೊಬೇಕು. ನಾವು ರಿಪೋರ್ಟ್ ಸಲ್ಲಿಸಿದೀವಿ, ಮೆನ್ಗೆ ಪ್ರಾಬ್ಲಮ್ ಇಲ್ಲ ಅಂತೇಳಿ ನಾವು ಮೆನ್ ಅನಾಲಿಸಿಸ್ ಮಾಡಿಸಿ ರಿಪೋರ್ಟ್ ಕೊಟ್ಟಿದ್ದೀವಿ. ಇದನ್ನ ಮಾತಾಡಬಾರ್ದು ಸರ್. ಏನ್ರಿ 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 ಮಾತಾಡ್ತಿರೋದು? ಅಬ್ಜೆಕ್ಷನ್ ಯಾರಿಗೆ ಆಗ್ತಿರೋದು? ನಾವು ಜಡ್ಜ್ರಿ, ನಮ್ಗೆ ಗೊತ್ತೈತಿ, ನಾವು ಕೇಳ್ತಿದ್ವಿ ಅಂದ್ಮೇಲೆ ನೀವೇ ನಮ್ಗೆ ಅಬ್ಜೆಕ್ಷನ್ ಹಾಕೋದು? ನಾವು ಮಾತಾಡ್ತಿದ್ವಿ ಅಂದ್ಮೇಲೆ ಏನು ಪ್ರಾಬ್ಲಮ್? ಪ್ರತಿಯೊಂದು ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ ಪ್ರತಿಯೊಂದು ಸಮಾನತೆ ಆಗ್ತಿರೋದು ಕೋರ್ಟಲ್ಲಿ. ಯಾವುದೇ ತೀರ್ಮಾನ ಕೊಡೋದು ಕೋರ್ಟಲ್ಲಿ, ನೀವು ಮಾತಾಡಬಾರ್ದು. ಜಗಪುರ ನಿಮ್ದೇನಿದೆ ಬೈ ಮುಚ್ಕೊಂಡು ನಿಂತ್ಕೊಬೇಕು. ಇಲ್ಲಿ ವಾದ ಪ್ರತಿವಾದ ಮಾಡ್ತಿರೋದು ಆ ಹುಡುಗಿನ ಆದ್ರಿಂದ ನಾನು ಮಾತಾಡ್ ಕೇಳ್ತಿದ್ದೀನಿ ಹೊರತು ನೀವು ಮಧ್ಯಕ್ಕೆ ಬರಬಾರ್ದು. ಅಬ್ಜೆಕ್ಷನ್ ಇವರ ಅಂತಂದ್ರೆ ನಾನೇ ಅವ್ರ ಹತ್ರ ಕೇಳ್ತಿದ್ದೀನಿ ಅಂದ್ಮೇಲೆ ನೀವು ಯಾಕೆ ಅಬ್ಜೆಕ್ಷನ್ ಮಾಡ್ತೀರಾ? ಹೇಳಮ್ಮ, ನಿಮ್ಮ ಪ್ರಾಬ್ಲಮ್ ಏನೇನಿದೆ ಹೇಳ್ಕೊಂಬಿಡಿ. ಏನಕ್ಕಂದ್ರೆ ಕೋರ್ಟಲ್ಲಿ ಅಂದ್ಬಿಟ್ಟು ನೀನು ಬೇರೆ ಕಡೆ ಎಲ್ಲೂ ನಿನ್ಗೆ ನ್ಯಾಯ ಸಿಗಲ್ಲ. ಇಲ್ಲ ಅಪ್ರೂವಲ್ ಮಾಡಿದ್ಯಾ ಕೋರ್ಟಲ್ಲಿ ನ್ಯಾಯಕ್ಕೆ ನೀನೇ ವಾದ ಮಾಡ್ತಿದ್ಯಾ, ಪ್ರತಿವಾದವಾಗಿ ನೀನೇ ವಾದ ಮಾಡ್ತಿದ್ಯಾ ಅಂದಮೇಲೆ ನೀನೇ ಹೇಳ್ಕೊಬೇಕಮ್ಮ ನಿಂದು ತಪ್ಪೇನಿದೆ, ಯಾಕೆ ಡಿವೋರ್ಸ್ ತಗೊಂತಿದ್ಯಾ, ಏನು ಕಾರಣ, ಪ್ರತಿಯೊಂದನ್ನು ಹೇಳೋಕ್ಕಾಗುತ್ತಾ?
ಇಲ್ರಿ ಸರ, ನಾವು ಮದುವೆ ಆಗಿ 1.5 ವರ್ಷ ಆಗೈತ್ರಿ. ಮೆನ್ ಅನಾಲಿಸಿಸ್ ಮಾಡ್ಸೋಣ ಬಾ ಅಂತೇಳಿ ನಾನು ಕರ್ದೀನ್ರಿ, ನನ್ನ ಗಂಡ ಬಂದಿಲ್ರಿ. ಹಾ, ನನ್ಗೂ ಗೊತ್ತೈತ್ರಿ ಮೆನ್ ಅನಾಲಿಸಿಸ್ ಅಂದ್ರೆ ಏನು, ಪ್ರತಿಯೊಂದೂ ನನ್ಗ ನಮ್ಮ ಬಾವ ಹೇಳ್ಕೊಟ್ಟಾರಿ. ಅವರು ಮಾಡ್ಸಾರ, ಅದಕ್ಕೆ ನಮ್ಮ ಬಾವ ಪ್ರತಿಯೊಂದು ಹೇಳ್ಕೊಟ್ಟಾರ. ಯಾರಂತ ಹೇಳಲ್ರಿ, ಇವ್ರ ಆಮೇಲೆ ಹೋಗಿ ಅವ್ರ ಜೊತೆ ಜಗಳ ಮಾಡ್ತಾರ, ನಮ್ಮ ಮಾವರು ಹೇಳ್ಕೊಟ್ಟಾರ. ಮೆನ್ಗೂ ಚೆಕಪ್ ಇರ್ತಾವ್ರಿ. ಅವರು ನಾವೇನಂದ್ರಿ, ಚೆಕ್ ಮಾಡ್ಸೋಣ, ಮಾಡೋಣ, ಮತ್ತೊಂದು ಮಾಡ್ಸೋಣ, ಮಾಡ್ಕೊಳ್ಳೋಣ ಮಗುನ ಅಂತಂದ್ರೆ ಬೇಡ, ನಿನ್ಗೆ ಪ್ರಾಬ್ಲಮ್ ಇದೆ, ನೀನ್ ಗರ್ಭ ಧರಿಸೋಳು, ನೀನ್ ತಾಯಿಯಾಗೋಳು, ನಿನ್ಗೆ ಪ್ರಾಬ್ಲಮ್ ಇದೆ ಅಂತೇಳಿ 100 ಜಗಳ ಮಾಡಿ ಮನೆಯಿಂದ ಹೊರಗೆ ಹಾಕಿದ್ರಿ. ನಾವು ಇವತ್ತೆಲ್ಲ ನಾಳೆ ಕರ್ಕೊಂಡ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ನನ್ನ ಗಂಡ ಅಂತೇಳಿ ಆಸೆಯಿಂದ ಕರ್ಕೊಂಡು ಕಾಯ್ತಾ ಇದ್ರಿ. ಆದ್ರೆ ನಮ್ಮ ಮಾವ ನನ್ನ ಜೊತೆ ಸಪೋರ್ಟ್ ಕಿದ್ದಾರ್ರಿ, ನನ್ನ ಗಂಡವ್ರಪ್ಪ ಅವ್ರ ಅದ ಅಂತಾರ್ರಿ. ಈಗಿನ ಕಾಲದಾಗ ಪ್ರತಿಯೊಬ್ರಿಗೂ ಪ್ರಾಬ್ಲಮ್ ಇರ್ತಾವಮ್ಮ, ನನ್ನ ಸೊಸೆ ನನ್ಗ ಹೆಚ್ಚು ಅಂತೇಳಿ ನಮ್ಮ ಮಾವ ನನ್ನ ಪರವಾಗಿರ್ತಾರೆ. ಆದ್ರೆ ನಮ್ಮ ಅತ್ತೆ ನನ್ನ ಗಂಡ ಇವ್ ಕುಂತಲ್ಲಿ ನಿಂತಲ್ಲಿ ಮಾತಿಗೆ ಬಂದಾಗ ಮಾತಾಡ್ತಾರ್ರಿ. ಇವಳಗ್ ಮಗು ಆಗಲ್ಲ, ಇವಳಗ್ ಮಗು ಆಗಲ್ಲ, ಇವಳಗ್ ಮಗು ಆಗಲ್ಲ. ಎಷ್ಟು ಸರಿ ಅನ್ಸ್ಕೊಂತಾರೆ ಒಂದ್ ಹೆಣ್ಣಾಗಿಟ್ಕೊಂಡು? ಎಷ್ಟು ಅನ್ಸ್ಕೊಂತಾರೆ? ಆ ಯಪ್ಪ ನೋಡಿದ್ರೆ, ಈ ಅಮ್ಮ ನೋಡಿದ್ರೆ ಕುತ್ಕೊಂಡು ಇವಳ ಮಗ ಯಾರ ಮಕನ ಅಂತಾರೆ. ಯಾರ್ರಿ ಕೇಳ್ತಾರ? ಯಾರು ಕೇಳ್ತಾರ ಜರ್? ನಾನೇ ನಿಮ್ಮ ಹತ್ರ ಕೇಳ್ತಿರೋದು. ಹೆಣ್ಮಕ್ಳು ನೀವು ಒಬ್ರನೇ ಪ್ರಾಬ್ಲಮ್ ಇದ್ರಲ್ಲಿ, ಗಂಟೆ ಯಾವ್ದು ಪ್ರಾಬ್ಲಮ್ ಇಲ್ಲ ಇದ್ರಲ್ಲಿ.
ಅಲ್ರಿ, ಈಗಿನ ಕಾಲದವರಾಗಿ ಎಜುಕೇಟೆಡ್ ಆಗಿ ಇಟ್ಕೊಂಡು ಒಂದು ಹೆಣ್ಬಗ್ಗೆನೇ ಇಷ್ಟೊಂದು ದ್ರೋಹ ಮಾತಾಡ್ತೀರಲ್ಲ, ನಾಚಿಕೆ ಆಗಲ್ಲ ನಿಮ್ಮಂಥವ್ರಿಗೆ? ನಾಚಿಕೆ ಆಗಲ್ವೇನ್ರಿ? ಹೆಣ್ಮಗು ಅಷ್ಟು ಬಗೆಯಾಗಿ ಒಳಗೆ ಇಟ್ಕೊಂಡು ಗುಟ್ನ ಮಾಡ್ಕೋಣ ಬಿಡೋಣ ಅಂತಂದಾಗ ಹೋಗಿ ತೋರ್ಸೋದ್ ಬಿಟ್ಟು ಮಾಡೋದ್ ಬಿಟ್ಟು ದೊಡ್ಡದು ಕೋರ್ಟ್ ಗಂಟೆ ಬರುವಂಥದ್ದು ಏನ್ರಿ ಇತ್ತು ನಿಮ್ಗೆ?
ಸರ, ಅವ್ರಿಗೇನು ಭಯಕ್ ಹೋಗ್ಬೇಡ್ರಿ. ಇಷ್ಟ ಅನ್ಸ್ಕೊಂಡು ನಾನು ಸಾಯ್ಬೇಕಂತಿದ್ದೋಳು ಬದುಕೀನಿ ಅಂದ್ರೆ ನಮ್ಮಪ್ಪ ನಮ್ಮಮ್ಮಂಗೋಸ್ಕರ ಬದುಕೊಂಡೀನ್ರಿ. ನಮ್ಮಪ್ಪ ನಮ್ಮಮ್ಮ ನನಗೆ ಧೈರ್ಯ ತುಂಬಾರ, ಇಲ್ಲ ನಾನು ನಿನ್ ಜೊತೆಗೆ ನಿಲ್ತೀನಿ ಅಂತೇಳಿ. ಮಧು ಅಲ್ದ ಇವ್ರಪ್ಪ ಇವ್ರ ನನ್ ಗಂಡ ಅಂತ ಹೇಳ್ಕೊಳಕ ನಾಚಿಕೆ ಆಗುತ್ತೆ ಅವ್ರನ್ನ.
ಅವರಪ್ಪ ನನ್ನ ಸಪೋರ್ಟ್ ನಿಂತಿದ್ದಾರೆ. ಅವರು ಇಲ್ಲೇ ಇದ್ದಾರ, ಕರಿತೀನಿ ಕಟ್ಕಟೆಗ, ಆಮೇಲಿಂದ ನಿಲ್ಲಿಸ್ತೀನಿ, ಬೇಕಾದ್ರೆ ಮಾತಾಡ್ರಿ. ಅವ್ರು ನನ್ನ ಸಪೋರ್ಟ್ ನಿಂತಿದ್ದಾರೆ. ಪ್ರತಿಯೊಂದಕ್ಕೂ ಅವರೇ ನನ್ನ ಸಪೋರ್ಟ್ ನಿಲ್ತಾರ, ಅವರೇ ಮಾಡ್ತಾರ. ಅವರೇ ಫಸ್ಟ್ ನಿನ್ ಜೀವನ ನೀನ್ ನೋಡ್ಕೊಳಮ್ಮ, ಬೇಡ ಇವ್ರ ಹತ್ರ, ಇವನ ಹತ್ರ ನಿನ್ ಸಬಸನೆ ಬೇಡ ಅಂತೇಳಿ ಫಸ್ಟ್ ಹೇಳಿದ್ದೆ ಅವರು ರೀ. ನಾನು ಎಷ್ಟು ಸೋರ್ಸ್ಕೊಂಡು ಹೋಗ್ತೀವಿ ಹೆಣ್ಣಾಗಿಟ್ಕೊಂಡು, ಅವ್ರು ಸೋರ್ಸಲ್ಲ ಅಂದ್ಮೇಲೆ ಅವ್ರ ಜೊತೆ ಜೀವನ ಮಾಡಕ್ಕೆ ಯಾವುದೇ ತರ ಅರ್ಹತೆ ನನ್ಗಿಲ್ರಿ, ನಂಗೆ ಬೇಕಾಗಿಲ್ರಿ ಅವರು.
ಏನ್ರಿ ಹೇಳ್ತೀರಾ ಈ ಮಾತಿಗೆ? ನಿಮ್ಮ ವೈಫು ಈ ಥರ ಮಾತಾಡ್ತಿದ್ದಾರೆ. ನಿಮಗೂ ಕರುಣೆ ಪ್ರೀತಿ. ನೀವೇನು ಇನ್ನೂ ಚಿಕ್ಕ ಹುಡುಗರಲ್ಲ, ಗೊತ್ತಾಗಲ್ಲ ಬಿಡಪ್ಪ ಅನ್ನಕ್ಕೆ. ಎಜುಕೇಟೆಡ್ ರೀ ಎಲ್ಲರೂ, ಅರ್ಥ ಮಾಡ್ಕೊಂಡು ಆ ಹೆಣ್ಮಗುಗೂ ಒಂದು ಬಾಳ್ ಕೊಡ್ಬೇಕಲ್ವೇನ್ರಿ? ಇವತ್ತು ಕಾಲಲ್ಲಿ ಒದ್ಬಿಡೋದು ಸಹಜ ರೀ. ಮೊದಲು ನಾವು ಕೋರ್ಟಲ್ಲಿ ಏನಿರುತ್ತೆ ಇವತ್ತಿನ ತಕ್ಕಂಗೆ ನಾವು ಕೊಟ್ಟು ಕಳಿಸ್ಬಿಡ್ತೀವಿ. ಆದ್ರೆ ನಿಜವಾಗ್ಲೂ ಜೀವನ ಅನ್ನೋದು ಹೆಂಗಿದೆ ಈಗಿನ ಕಾಲದಲ್ಲಿ ಅಂದ್ರೆ, ಮೊದಲು ಸತ್ ಮೇಲೆ ತೋರಿಸ್ತಿತ್ತಂತೆ, ಆದ್ರೆ ಇವಾಗ ಹಂಗಲ್ಲ, ಇದ್ದಂಗೆ ತೋರಿಸ್ತಿದ್ದೀರಿ. ಅರ್ಥ ಮಾಡ್ಕೊಂಡು ಈಗ ಹುಡುಗಿ ಜೊತೆ ಬಾಳ್ವೆ ಕೊಟ್ಟು ಚೆನ್ನಾಗಿ ನೋಡ್ಕೊಂತೀರಾ, ಇಲ್ಲ ಅವಳಿಗೆ ಜೀವನಾಂಶ ಏನು ಅಂತ ಕೊಟ್ಬಿಟ್ಟು ಅವಳನ್ನ ಕೈ ಬಿಡ್ತೀರಾ, ನಿಮಗೆ ಬಿಟ್ಟಿದ್ದು. ಇಲ್ರಿ ಸರ್, ನನ್ಗೆ ಜೀವನಾಂಶ ಕೊಟ್ಟು ನಾನು ಕೈ ಬಿಡ್ತೀನಿ ರೀ. ನಂಗೆ ಆಕಿ ಮೇಲೆ ಲವ್ ಇಲ್ಲ, ಬದನೆಕಾಯಿ ಇಲ್ಲ, ಎಂಥದಿಲ್ಲ. ನಂಗೆ ಅವಳು ಬ್ಯಾಡ್ರಿ, ನನ್ನ ಜೀವನಾಂಶ ಕೊಟ್ಟು ನಾನು ಅವಳನ್ನ ಕೈ ಬಿಡ್ತೀನಿ ರೀ. ಮತ್ತೆ ಅವ್ರು ಇರೋದ್ರಿಂದ ಕಣ್ರಿ, ಆದ್ರೂ ನಿಮ್ಮ ಮೆನ್ ಅನಾಲಿಸಿಸ್ ಮಾಡ್ಸಿದ್ರಲ್ಲ, ಇದು ನಿಮ್ದಲ್ಲ ಅಂತ ನನಗೆ ಗೊತ್ತಾಗಿದೆ. ಆದ್ರೂ ನಾನು ಡಿವೋರ್ಸ್ ಕೊಡಿಸ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಮೆನ್ ಅನಾಲಿಸಿಸ್ ಮಾಡಿಸ್ಕೊಳ್ಳೇಬೇಕು, ಮಾಡಿಸ್ಕೋಬೇಕು. ನಾನು ಇವತ್ತೇ ಡಿವೋರ್ಸ್ ಕೊಡ್ತೀನಿ, ಕೊಡಲ್ಲ ಅಂತ ಮಾತಾಡ್ತಿಲ್ಲ ಇಲ್ಲಿ. ಆದ್ರೆ ಆ ಹುಡುಗಿ ಮೇಲೆ ಅಷ್ಟು ಅಪರಾಧ ಬಂದಿದೆ ಅಂದ್ರೆ ನೀನು ಮೆನ್ ಅನಾಲಿಸಿಸ್ ಮಾಡಿಸ್ಕೊಬೇಕು. ನಿನ್ನ ಮಕ್ಕಳಾಗಲ್ಲ, ಆಗ್ತವೋ ಆಗಲ್ವೋ ಅಂತ ಗೊತ್ತಾಗೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾರೇ ಆದ್ರೂ ಅಷ್ಟೇ, ಹುಡುಗರೇ ಆಗಲಿ ಹುಡುಗಿರೇ ಆಗಲಿ ಪ್ರತಿಯೊಬ್ಬರು ಅಷ್ಟೇ ಚೆಕಪ್ ಮಾಡಿಸ್ಕೊಳ್ಳಿ, ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇರುತ್ತೆ. ಈಗ ಮೆನ್ ಅನಾಲಿಸಿಸ್ ಮಾಡಿಸ್ಕೊಂಡ ತಕ್ಷಣ ಡೌನ್ ಇದೆ ಅಂದ್ಬಿಟ್ಟು ಯಾರು ಎದುರೋ ಅಂತ ಅವಶ್ಯಕತೆ ಇಲ್ಲ. ಒಂದು 6 ತಿಂಗಳು ಟ್ರೀಟ್ಮೆಂಟ್ ತಗೊಂಡ್ರೆ ಮಕ್ಕಳಾಗ್ತವೆ. ಆದ್ರೆ ನೀವು ಅದನ್ನ ಅರ್ಥ ಮಾಡ್ಕೊಂಡು ಹೋದ್ರೆ ಜೀವನ, ಇಲ್ಲ ಅಂದ್ರೆ ನಿಮ್ಮ ಜೀವನ ನರ್ಕ ಅಂದಂಗೆ ಆಗ್ಬಿಡುತ್ತೆ. ಹೇಳಮ್ಮ ಶಾಂತಿ, ಎಷ್ಟು ಲಕ್ಷ ಕೊಡ್ಸ್ಬೇಕಮ್ಮ ಪರಿಹಾರ ಅಂತ ಹೇಳಿ? ಎಷ್ಟು ಬೇಕು, ನೀನು ಎಷ್ಟು ಕೇಳಬೇಕು ಅಂತ ಅನ್ಕೊಂಡಿದ್ದೀರಾ? ಕೇಳ್ಬಿಡಮ್ಮ.
ಇಲ್ರಿ ಸರ, ನನ್ಗ ನಮ್ಮ ಮಾವವ್ರು ಹೇಳ್ ಕಳ್ಸಾರಿ, ನಂಗೆ 20 ಲಕ್ಷನ ಬೇಕ್ರಿ, ನಂಗೆ 20 ಲಕ್ಷನ ದುಡ್ಡು ರೊಕ್ಕ ಬೇಕ್ರಿ. ಆತ ದುಡಿತಾನ, ಅವನ ತಿಂಗ್ಳಿಗೆ 40,000 60,000 ತಗೊಂತಾನ್ರಿ. ಅವನು ದಳ್ಳಾಳಿ ವ್ಯಾಪಾರ ಮಾಡ್ದ. ನನ್ಗೆ 20 ಲಕ್ಷ ಪರಿಹಾರ ರೂಪದಲ್ಲಿ ನಂಗೆ 20 ಲಕ್ಷ ರೂಪಾಯಿ ದುಡ್ಡು ಬೇಕ್ರಿ.
ಅಯ್ಯಯ್ಯೋ, 20 ಲಕ್ಷನಾ? ಎಲ್ಲಿಂದಪ್ಪ ತಂದು ಕಟ್ಲಿ ನಾನು ಇವಾಗ? 20 ಲಕ್ಷ ಕಟ್ಟಬೇಕಂದ್ರೆ ನಮ್ಮ ಅವ್ವನ ಇರೋ ಒಡವೆ ಎಲ್ಲ ಮಾರ್ಬೇಕು, ನಮ್ಮ ಅಪ್ಪನ ಆಸ್ತಿಲಿ 50 ಎಕರೆ ಜಮೀನು ಮಾರ್ಬೇಕು. ಎಲ್ಲಿಂದ ತಂದ್ಕೊಡ್ಲಿ? ನಮ್ಮ ಕಡೆ ಬೇರೆ ಜಮೀನುಗಳು ಓಡಲ್ಲ. ಅಯ್ಯೋ, 20 ಲಕ್ಷನಾ? ಏನ್ರಿ ಹೇಳ್ತೀರಾ ರಾಜರೇ? 20 ಲಕ್ಷ ಕೇಳ್ತಿದ್ದಾರೆ ಪರಿಹಾರ ರೂಪದಲ್ಲಿ. ನೀವು ಎಷ್ಟು ದುಡಿತೀರಾ ಏನು ಅಂತ ಇನ್ಫಾರ್ಮೇಷನ್ ಕೊಟ್ಟರೆ ಇದನ್ನ ಕೇಸ್ನ ಕ್ಲೋಸ್ ಮಾಡಿಸ್ತೀನಿ ನಾನು. ಬೇಗನೆ ಮುಗಿಸ್ಬೇಕು, ಏನಕ್ಕಂದ್ರೆ ನನಗೆ ನೆಕ್ಸ್ಟ್ ಇನ್ನೊಂದು ಕೇಸ್ ಇದೆ, DNA test ಒಂದು ಯಾರ್ದೋ ತಾಯಿ ಮಗುಂದು, ಅದನ್ನು ನನ್ನ ಕೇಸ್ ಅಪ್ರೂವಲ್ ಮಾಡಬೇಕು. ಬೇಗ ಹೇಳ್ತೀರಾ? ಅಲ್ರಿ ಸರ, ನಾನು 40,000 50,000 ದುಡಿದ್ರು ನನ್ನ ತಂದೆ ತಾಯಿ ನೋಡ್ಕೊಬೇಕು, ಎಲ್ಲರೂ ನೋಡ್ಕೊಬೇಕು. ನಂಗೆ 20 ಲಕ್ಷ ಕೊಡೋಕ್ಕಾಗಲ್ರಿ. ಏನಂದ್ರೆ ಒಂದು 2 ಲಕ್ಷ 3 ಲಕ್ಷ ಕೊಡ್ತೀನಿ ರೀ, ನಾನು 20 ಲಕ್ಷ ಎಲ್ಲ ಕೊಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ. ಅಬ್ಜೆಕ್ಷನ್ ಆನರ್, ನಾನು ಮಾತಾಡ್ತೀನಿ ರೀ. 20 ಲಕ್ಷ ಅಲ್ಲ, 40 ಲಕ್ಷ ಕೊಡ್ಬೇಕತ್ತ. 40 ಲಕ್ಷ ಕೊಡ್ಬೇಕು ನನ್ನ ಸೊಸೆಗ. ಯಾರೀ ಅದು ಅಲ್ಲಿ ನಿಂತ್ಕೊಂಡು ಮಾತಾಡೋಂಗಿಲ್ಲ, ಕಟ್ಕಟ್ಟಾಗಿ ಬರ್ರಿ. ನಿಮ್ಮ ಸೊಸೆ ಪಕ್ಕನೇ ಬರ್ರಿ. ನೀವು ನಿಮ್ಮ ಸೊಸೆ ಅಂತಿದ್ರ ಅಂದ್ರೆ ನೀವು ಅವ್ರ ಮಾವನೇ ಇರಬೇಕು. ಬನ್ನಿ ಈ ಕಡೆ. ಏನ್ರಿ ನಿಮ್ಮ ಹೆಸರು? ನನ್ನ ಹೆಸರು ರಂಗಪ್ಪ ಅಂತನ್ರಿ, ಊರ್ಗ ಸಾವ್ಕಾರ ಇದ್ದೀವ್ರಿ. ಇವನು ತಿಂಗಳ ಎಲ್ಲ ದುಡ್ದು ಇಲ್ಲ ಅಂದ್ರೂ ಒಂದು 40, 50, 60, 70 ಲಕ್ಷ ಮಾಡ್ಕೊಂಡಾನ್ರಿ. ನಮ್ ದುಡಿಯಕ ನಮ್ಗೇನೋ ನಮ್ ಕೈಕಾಲು ಶಕ್ತಿ ಐತ್ರಿ, ಅವನೇನಿಲ್ರಿ. 20 ಅಲ್ಲ 40 ಲಕ್ಷ ದುಡ್ಡು ಕೊಡ್ಬೇಕು ನನ್ನ ಸೊಸೆಗ. ಅವಳಿಗೆ ಏನ್ ಅನ್ಯಾಯ ಆಗೈತೆ ಅದಕ್ಕೆಲ್ಲ ಒಂದ್ ಪ್ರತಿರೂಪವಾಗಿ 40 ಲಕ್ಷ ದುಡ್ಡು ಕೊಡ್ಬೇಕ್ರಿ ಅವನು.
ನಮ್ಮಪ್ಪ ಒಬ್ಬ ಈ ಟೈಮ್ ಆಗ ಬರ್ತಾನ, ಅವಳ ಪರವಾಗಿ ನಿಲ್ತಾನ. ಹಾ, ನಾವೆಲ್ಲ ಮಕ್ಕಳಲ್ಲ, ಯಾವ ತರ ಮಾಡ್ತಾನ ನೋಡ.
ಅಯ್ಯೋ ಅಣ್ಣವ್ರ, ಯಾವ ದುಡ್ಡು ಬೇಡ, ಏನು ಬೇಡ. ನಾನು ಇನ್ನ ಸಕ್ತಿಯಾಗಿರೋವರೆಗೂ ನನ್ನ ಮಗಳನ್ನ ಸಾಕೊಂಡು ಹೋಯ್ತೀನಿ. ಫಸ್ಟ್ ಅದೇನು ಡಿವೋರ್ಸ್ ಕೊಟ್ಬಿಟ್ಟು ಕಳ್ಸ್ಬಿಡ್ರಿ. ಹ್ಞೂ, ನನ್ನ ಮಗಳ ಜೀವನ ಇದ್ದಂಗೆ ಆಗುತ್ತಾ.
ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಮಗದೊಂದು ಅಂತಿದ್ರಂತ. ಹಾಂ, ಎಷ್ಟು ಮಟ್ಟಿಗೆ ನೋಡ್ದೇನಾ? ಹಾಂ, ಇಷ್ಟೊತ್ತು ವಾದ ಮಾಡೋವರೆಗೂ ಸುಮ್ಮನೆ ಇದ್ಬಿಟ್ಟು ಇವಾಗ ಬೇಡವಂತೆ. ಹಾಂ, ಈಸ್ಕೊಳಕ್ಕೆ ಆಚೆಗೆ ಇಜ್ಜಿ ಯಾಕೆ ಮಾತಾಡ್ತೀನಿ ಸುಮ್ ಕುಂದ್ರ.
ಈ ಲಕ್ಷ್ಮಿ ಅಮ್ಮ, ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಹಾ, ಈ ವಿಚಾರ ನಂದು ನನ್ನ ಸೊಸೆ ಬಿಟ್ಟಿದ್ದು. ನನ್ನ ಸೊಸೆನ ರೊಕ್ಕ ಕೇಳು 20 ಲಕ್ಷ ಅಂತ ಕೇಳಿ ಕಳ್ಸಿರೋಣ ನಾನು. ನನ್ನ ಸೊಸೆ ಬಾಯಲ್ಲಿ ಬರಲೇ ಇಲ್ಲ ಅದು. ನಾನು ಕೇಳಲ್ಲ ಮಾವ ಅಂತಾನೆ ಇದ್ದದ್ದು. ನಾನು ಫೋನ್ ಹಚ್ಚಿ ಬೋಯ್ದ್ರತ್ಕ ಹುಡುಗಿ ಕೇಳ್ತೈತಿ. ಹಾ, ನಾನು ಈಗ ಆಸ್ತಿಯಾಗ ಕೊಡುಮ ಅಂದ್ರ ಇವ್ರಿಬ್ರು ಸೈನ್ ಇಲ್ದಾಗ ಕೊಡಕ್ಕಾಗಕ್ಕಿಲ್ಲ. ನಾನ್ ಸಂಪಾದನೆ ಮಾಡಿ ನಾನ್ ಇಟ್ಕೊಂಡ್ರೆ 50 ಎಕರೆ ಜಮೀನು ನಾನು ಸೊಸೆ ಕೊಡ್ತೀನಿ ರೀ. ಮತ್ತ ಇವನ್ 20 ಲಕ್ಷ ಅಲ್ಲ, 40 ಲಕ್ಷ ದುಡ್ಡು ಕೊಡ್ಬೇಕ್ರಿ ಅಷ್ಟೇ. ಅಲ್ರಿ, ನೀವು ಕೊಡೋದು ಬಿಡೋದು ನಿಮ್ದು, ನೀವು ವ್ಯವಹಾರ ನೀವು ಇಟ್ಕೊಳ್ರಿ, ನಮ್ಗದು ಬೇಕಾಗಿಲ್ಲ. ಜೀವನ ಪರಿಯಾಂಶ ಅಂತೇಳಿ, ಜೀವನಾಂಶ ಅಂದ್ಬಿಟ್ಟು ಎಷ್ಟು ಕೊಡ್ತಾರ ಇವರು? ಇವಾಗ ಅವ್ರಾಗ ಡಿವೋರ್ಸ್ ಕೊಡ್ತಿರೋದ್ರಿಂದ ನಾವು ಇದ್ರಲ್ಲಿ ಕೊಡ್ಸಲ್ರಿ. ಆದ್ರೆ ನೀವು ಇಷ್ಟು ವಾದ ಮಾಡ್ತಿದ್ದೀರಾ ಅಂತ ತಿಳ್ಕೊಂಡು ಆ ಹುಡುಗಿಗೂ ಒಂದು ನ್ಯಾಯ ಸಿಗ್ಬೇಕು. ಗಂಡಂದೊಬ್ಬಂದೇ ಹೆಣ್ಣೊಂದೊಬ್ಬದೇ ತಪ್ಪಿಲ್ಲ ಅನ್ನೋದಕ್ಕೋಸ್ಕರ ಅವ್ರಾಗ ಅವರೇ ಕೇಳ್ಕೊಂತಿದ್ದಾರೆ, ಬೇಡ ಸರ್ ನನ್ಗೆ ಅವ್ನು ಬಿಟ್ಕೊಟ್ಬಿಡಿ ಅಂತೇಳಿ ಅಂತ ಅನ್ನೋದಕ್ಕೋಸ್ಕರ ನಾವು ಡಿವೋರ್ಸ್ ಕೊಡ್ತಿದ್ದೀವಿ. ಜೀವನ ಪರಿಯಾಂಶ ಅಂದ್ಬಿಟ್ಟು ಎಷ್ಟು ಕೊಡ್ತೀರಿ? ಅವ್ನು ಕೇಳ್ರಿ, ಕೆಟ್ಟಡ್ಕ ಕುಂತಾನಲ್ಲ ಅವನನ್ ಕೇಳಿ 20 ಲಕ್ಷ ಕೊಡ ಕೇಳಿ. ನಾನು ಸೊಸೆ ಯಾಕ ಬಿಟ್ಟಿ ಬಿದ್ದಿಲ್ಲ ಇಲ್ಲಿ. ಹಾ, 20 ಅಲ್ಲ 40 ಲಕ್ಷ ಕೊಡ ಕೇಳಿ. ಹಾ, ಹೆಣ್ಮಗಿನ I ಅನ್ಸಿರತ್ಕ ಹೆಣ್ಮಗ ಸತ್ತೋಗಿದ್ರೆ ನಮ್ಗೇನ್ ದೊಡ್ಡ ಬರ್ತೈತೇನ? ನಾನು ಸೊಸೆ ಪರವಾಗಿ ನಾನ್ ನಿಲ್ತೀನಿ, ಸಾಯೋವರೆಗೂ ನಾನ್ ನಿಲ್ತೀನಿ. ಹಾ, 40 ಲಕ್ಷ ದುಡ್ಡು ಕೊಡ ಕೇಳ್ರಿ ಅಷ್ಟೇ. ಹೇಳ್ರಿ ಜರ ಜೋರೆ, ನೀವಾಗ ನೀವೇ ಡಿವೋರ್ಸ್ ಅಪ್ಲಿಕೇಶನ್ ಹಾಕಿರೋದ್ರಿಂದ ಎಷ್ಟು ಕೊಡ್ತೀರಾ ಹುಡುಗಿಗೆ? ಏನು ಜೀವನಾಂಶ ಅಂತ ಎಷ್ಟು ದುಡ್ಡು ಕೊಡ್ತೀರಾ? ಹುಡುಗಿನ ಹೆಂಗ್ ನೋಡ್ಕೊಂತೀರಾ? ಡಿವೋರ್ಸ್ ಆದ್ಮೇಲೆ ಈಗಲೇ ಹೇಳ್ತಿದ್ದೀನಿ, ಆ ಹುಡುಗಿ ಹತ್ರ ಮಾತಾಡೋದು ಮಟ್ಟದು ಏನು ಮಾಡக்கூಡ್ದು. ಒಂದ್ಸಲ ಡಿವೋರ್ಸ್ ಆದ್ಮೇಲೆ ಆ ಹುಡುಗಿನೇ ಬೇರೆ, ನೀವೇ ಬೇರೆ ಅಷ್ಟೇ. ಇಲ್ರಿ ಸರ್, ಅವ್ರು ಕೇಳ್ದಂಗೆ 20 ಲಕ್ಷ ಕೊಡ್ತೀನಿ ರೀ. ಅವರು 50 ಎಕರೆ ಜಮೀನು ಕೊಡ್ತಾರ ಅಂದ್ರೆ ನಮ್ಗ ಇಟ್ಟಿಲ್ರಿ. ನಮ್ಗೇನು ಒಂದು 100-100 ಎಕರೆ ಇಟ್ಟಾರ್ರಿ ನನ್ಗ ನಮ್ಮ ಅಮ್ಮಂಗ ಅವ್ರಗ ಅಂತೇಳಿ. ಇವಾಗ ಇನ್ನೊಬ್ಬಾಕಿ ಮದುವೆ ಮಾಡ್ಕೊಂಡ್ ಬಂದಾರ್ರಿ, ಅವ್ರಿಗೂ ಕೊಡ್ತಾರ್ರಿ. ಅವ್ರ ಮಕ್ಳಿಗೆ ಎಲ್ಕ ಇವಾಗ ನಮ್ಗ ಇಲ್ಲ 50 ಎಕರೆ ಬರಕಿಲ್ಲ, ಅವ್ಳ ಒಬ್ಬಾಕಿಗೆ 50 ಎಕರೆ ಕೊಡ್ತೀನಿ ಅಂತ ಅವ್ರು ನಾನು 20 ಲಕ್ಷ ಕೊಡ್ತೀನಿ ರೀ.
ಹೌದ್ರಿ ಸರ್, ನಾನು ಒಡವೆ ಎಲ್ಲ ಇಟ್ಕೊಡ್ಬೇಕು ಅದನ್ನು 20 ಲಕ್ಷ ಕೊಡ್ತೀನಿ ರೀ. ಹಾಂ, ನಾನು ಮೈಯಾಕ ಒಂದು ಒಡವೆ ಹಾಕಲ್ದಂಗೆ ಕೊಡಬೇಕು. 20 ಲಕ್ಷ ಕೊಡ್ತೀನಿ, ಬಿಟ್ಟು ಕೊಟ್ಬಿಡಿ ಅಂತನ್ರಿ. ಹಾಂ, ನನ್ನ ಮಗನ ಎಲ್ಲಿ ಮಗು ಮಾಡ್ಕೊಳ್ತಾವ ಮಾಡ್ಕೊಂಬಕ್ ನನಗೆ ಗೊತ್ತೈತಿ, ಮಾಡ್ತೀನಿ. ನನ್ನ ಮಗಂಗೆ ಏನು ಮೋಸ ಹಾಕಿಲ್ಲ, ನಾನು ಮಾಡ್ತೀನಿ ರೀ.
ಸರಿ ಮಗಳ, 20 ಲಕ್ಷನೇ ಇಸ್ಕ. ನಾನು 50 ಎಕರೆ ಜಮೀನು ಬರಿತೀನಿ, 20 ಲಕ್ಷ ಇಸ್ಕ. ಹ್ಞೂ ಅಂತ ಒಪ್ಕ ಮಗಳೇ. ಏನಮ್ಮ, ಅವ್ರು 20 ಲಕ್ಷ ದುಡ್ಡು ಕೊಡ್ತಾನಂತ ನಿಮ್ಗೆ ಒಪ್ಪಿಗೆ ಇದೆಯಾ ಇಲ್ವಾ? ಅದನ್ನಾರು ಹೇಳ್ಬಿಡಮ್ಮ.
ಇಲ್ರಿ ಸರ್, ನಂಗೆ 20 ಲಕ್ಷ ಒಪ್ಪಿಗೆ ಐತ್ರಿ ರೀ. ನಮ್ಮ ಮಾವರು ಕೊಡ್ತೀನಿ ಅಂದಾರ, ನಂಗೆ 20 ಲಕ್ಷ ಓಕೆ ಐತ್ರಿ. ನಾನು 20 ಲಕ್ಷಕ್ಕೆ ಸೈನ್ ಮಾಡ್ಕೊಡ್ತೀನಿ ರೀ. ಅವ್ರು 20 ಲಕ್ಷ ಕೊಟ್ಟಾದ್ಮ್ಯಾಗ ನಂಗೆ ಡಿವೋರ್ಸ್ ಅಪ್ಲಿಕೇಶನ್ ಕೊಡ್ರಿ, ಅಲ್ಲಿವರೆಗೂ ಕೊಡಕ್ ಹೋಗ್ಬೇಡ್ರಿ.
ಇಲ್ಲಮ್ಮ, ನಾವು ಡಿವೋರ್ಸ್ ಅಂತ ಕೊಟ್ಬಿಟ್ಟಿರ್ತೀವಿ, ನನಗೆ ಮತ್ತೆ ಕೋರ್ಟಾಗ ಬರೋಕೆ ಆಗಲ್ರಿ. ನಮ್ ಬೇರೆ ಬೇರೆ ಕೇಸ್ ಇರ್ತಾವ. ನಾನು 20 ಲಕ್ಷ ಅವರು ನಿಮ್ಗೆ ಕೊಟ್ಟೆ ಕೊಡ್ತಾರೆ, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದ್ರಿ. ನಾವು ಚೆಕ್ ಬರ್ದು ಕಳ್ಸಿರ್ತೀವಿ, ಲೀಸ್ಟ್ ಎಲ್ಲ ಬರ್ದು ಕೊಟ್ಟಿರ್ತೀವಿ. ಅವ್ರು 20 ಲಕ್ಷ ನಿಮ್ಗೆ ಅಮೌಂಟ್ ಕೊಟ್ಟಿಲ್ಲ ಅಂದ್ರೆ ನೀವು ಅವತ್ತಿನ ದಿನನೇ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒಳಗೆ ಹಾಕಿಸ್ಬೋದ್ರಿ. ಇವತ್ತು ಹೋದ ತಕ್ಷಣ ಅವ್ರು 20 ಲಕ್ಷ ನಿಮಗೆ ಜೀವನಾಂಶ ಅಂದ್ಬಿಟ್ಟು ಕೊಡ್ತಾರೆ, ಇಸ್ಕೊಳ್ರಿ. ನನ್ನ ವಾದ ಪ್ರತಿವಾದ ಎಲ್ಲ ಮುಗೀತು, ನಾನು ಇನ್ನು ಹೊರಡ್ತೀನಿ. ಇದೇನಾಗಬೇಕು, ಇವ್ರಿಗೆ ಈ ಹುಡುಗಿಗೆ 20 ಲಕ್ಷ ದುಡ್ಡು ಬರಬೇಕು. ನಾನು ಇದರಲ್ಲಿ ಡಿವೋರ್ಸು ಅಪ್ರೂವಲ್ ಆಗಿದೆ, ಡಿವೋರ್ಸ್ ಕೊಡಬೇಕು ಇಬ್ರಿಗೂ ಅಂತ ಅಪ್ರೂವಲ್ ಮಾಡಿದ್ದೀನಿ.
ಹಾಂ ಹಾಂ, ಬಿಲ್ಲಾಲಿ ನೋಡ್ದೇನಾ? 20 ಲಕ್ಷ ಮಗಳ ಹತ್ರ ಕೇಳು ಅಂತ ಹೇಳ್ ಕಳ್ಸಿಯಲ್ಲ, ಉದ್ದಾರ ಆಗಕ್ಕಿಲ್ಲ ಕಣೆ, ಉದ್ದಾರ ಆಗಕ್ಕಿಲ್ಲ, ನೀನು ಹಾಳಾಗೋಯ್ತಿ.
ಏ ಬಂಗಾರಿ, ನಾನ್ ಸೊಸೆ ಮನೆಯವ್ರಗ ನಾನು ಸೊಸೆಗ ಒಂದ್ ಮಾತು ಎಂದಿ ಅಂದ್ರೆ ದುಃಖ ಅಂತ ಒದಿತೀನಿ. ಕೋರ್ಟು ಅನ್ನೋದು ಕಾಣ್ದಂಗ ಒದಿನಂದ್ರ ಹೋಗಿ ಕೆಳಕ ಪುರ್ಕ ಪುರ್ಕನ ಬಿತ್ಕೊಂಡ್ಬಿಡ್ಬೇಕು. ಹಂಗ ಒದಿಯೋದ್ ನೋಡು, ಮುಚ್ಚ ಬಾಯ್.
ನೋಡಿದ್ರಲ್ಲ ವೀಕ್ಷಕರ, ನನ್ಗೆ ರೊಕ್ಕ ಕೇಳಕ್ ಆಸಿಲ್ಲ. ಆದ್ರೆ ನಮ್ಮ ಮಾವ 20 ಲಕ್ಷ ದುಡ್ಡು ಕೇಳು, ನಾನು 50 ಎಕರೆ ಜಮೀನು ಬರಿತೀನಿ ಅಂದಾರ. ಆ ಕಾರಣಕ್ಕೋಸ್ಕರ ಕೇಳಿನೇ ಹೊರತು ನನ್ನ ಇಚ್ಛೆಯಿಂದ ನಾನು ಯಾವತ್ತೂ ಕೇಳಿಲ್ರಿ. ಅವರ ಫೋನ್ ಹತ್ ನಮ್ಮ ಮಾವ ಬೈದಾರ ಅಂತ ಕೇಳಿನ್ರಿ. ಕೊಡ್ತೀನಿ ಅಂತ ಒಪ್ಕೊಂಡಾರಿ. ಆದ್ರೂ ಗಂಡನ್ ಬಿಟ್ಟು ಬದುಕದ್ ಕಷ್ಟನೇ, ಆದ್ರೆ ಏನು ಮಾಡಕ್ಕಾಗಲ್ಲ. ಅವನ್ಗ ನಾನು ಇಷ್ಟ ಇಲ್ಲ, ನನ್ನ ಬಗ್ಗೆನ ಕೆಟ್ಟದಾಗ ಮಾತಾಡ್ತಾನಂದ್ರೆ ಇಲ್ಲಿ ಏನು ಮಾಡಕ್ಕಾಗಲ್ರಿ. ಓಕೆ ವೀಕ್ಷಕರ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.